ನಮಸ್ಕಾರ ಸ್ನೇಹಿತರೆ, News Kadaba ಪಾಡ್ಕಾಸ್ಟ್ಗೆ ಸ್ವಾಗತ. ನಾನಿವತ್ತು ನಿಮಗೆ ಪರಿಚಯ ಮಾಡುತ್ತಿರುವುದು ಅರಬ್ ರಾಷ್ಟ್ರವನ್ನೇ ಸೋಲಿಸಿದ the real Kerala ಸ್ಟೋರಿಯ ಬಗ್ಗೆ. ಆ ಯುವಕನ ಹೆಸರು ಅಬ್ದುಲ್ ರಹೀಂ. ಉಜ್ವಲ ಭವಿಷ್ಯದ ಕನಸನ್ನು ಕಾಣುತ್ತಾ ತನ್ನ 26ನೇ ವಯಸ್ಸಿನಲ್ಲಿ, ಅಂದರೆ 2006 ನವೆಂಬರ್ನಲ್ಲಿ ಕುಟುಂಬದ ಕಷ್ಟವನ್ನು ನೀಗಿಸುವ ಉದ್ದೇಶದಿಂದ ಕೇರಳದ ಮಲಪ್ಪುರಂನಿಂದ ದೂರದ ಸೌದಿ ಅರೇಬಿಯಾಕ್ಕೆ ಬಂದಿಳಿದ ಈತನನ್ನು ಸೌದಿಯಲ್ಲಿರುವ ಮಾಲೀಕನ ವಿಶೇಷ ಚೇತನ ಮಗ ಅನಸ್ನ ಪರಿಪಾಲಕನಾಗಿ ಕೆಲಸಕ್ಕೆ ನೇಮಿಸಲಾಯಿತು. ಬಾಯಿಯಿಂದ ಆಹಾರ ಸೇವಿಸಲಾರದ ವಿಶೇಷ ಚೇತನ ಹುಡುಗನಿಗೆ ಆಹಾರ ಸೇವಿಸಲಿಕ್ಕಾಗಿ ವಿಶೇಷ ಉಪಕರಣವನ್ನು ಕುತ್ತಿಗೆಗೆ ಅಳವಡಿಸಲಾಗಿತ್ತು. ವಿಕಲಚೇತನನಾಗಿದ್ದ ಸೌದಿ ಬಾಲಕ ಬುದ್ಧಿಮಾಂದ್ಯನೂ ಆಗಿದ್ದ. ಕೆಲಸಕ್ಕೆ ಸೇರಿ ಸುಮಾರು ಒಂದು ತಿಂಗಳು ಆಗುವುದರ ಮಧ್ಯೆ, ಅಂದರೆ 2006 ಡಿಸೆಂಬರ್ 24ರಂದು ಶಾಪಿಂಗ್ಗೆಂದು ಬುದ್ಧಿಮಾಂದ್ಯ ಹುಡುಗನನ್ನು ಕರೆದುಕೊಂಡು ಕಾರಿನಲ್ಲಿ ಹೊರಗಡೆ ಹೋಗುತ್ತಿದ್ದಾಗ ಟ್ರಾಫಿಕ್ ಸಿಗ್ನಲ್ನಲ್ಲಿ ನಿಂತಿದ್ದ ಕಾರನ್ನು ಸಿಗ್ನಲ್ ಕಟ್ ಮಾಡಿ ಚಲಿಸುವಂತೆ ಒತ್ತಾಯ ಮಾಡಿದ್ದ ಬಾಲಕ ಅನಸ್ ಚಾಲಕ ರಹೀಂ ಜೊತೆ ಜಗಳವಾಡಿದ್ದನು. ಇದನ್ನು ತಡೆಯಲು ಮುಂದಾದಾಗ ಆಕಸ್ಮಿಕವಾಗಿ ಕೈ ಕುತ್ತಿಗೆಯಲ್ಲಿದ್ದ ಉಪಕರಣಕ್ಕೆ ತಾಗಿ ಅನಸ್ ಪ್ರಜ್ಞೆ ತಪ್ಪಿ ಬಿದ್ದು ಬಳಿಕ ಮರಣ ಹೊಂದಿದ್ದನು. ವಿಷಯ ತಿಳಿದ ಪೊಲೀಸರು ರಹೀಂನನ್ನು ಬಂಧಿಸುತ್ತಾರೆ. ತನ್ನದಲ್ಲದ ತಪ್ಪಿಗೆ ಸರಿಸುಮಾರು 12 ವರ್ಷಗಳ ಕಾಲ ಜೈಲಿನಲ್ಲಿ ಕಳೆದ ರಹೀಂನಿಗೆ ಸೌದಿ ಅರೇಬಿಯಾದ ಸುಪ್ರೀಂ ಕೋರ್ಟ್ 2018ರಲ್ಲಿ ಗಲ್ಲು ಶಿಕ್ಷೆ ವಿಧಿಸುತ್ತದೆ. ಸೌದಿ ಅರೇಬಿಯಾದ ಕಾನೂನಿನ ಪ್ರಕಾರ ಮೃತ ಬಾಲಕನ ಕುಟುಂಬಸ್ಥರು ಕ್ಷಮಾದಾನ ನೀಡಿದರೆ ಮಾತ್ರ ರಹೀಂನನ್ನು ಗಲ್ಲು ಶಿಕ್ಷೆಯಿಂದ ರಕ್ಷಿಸಬಹುದಾಗಿತ್ತು. ಆದರೆ ಕ್ಷಮೆ ನೀಡಲು ಬಾಲಕನ ಕುಟುಂಬವು ನಿರಾಕರಿಸಿದ ಹಿನ್ನೆಲೆಯಲ್ಲಿ ಬಾಲಕನ ಮರಣದ ಬದಲಾಗಿ ರಹೀಂನಿಗೆ ಗಲ್ಲು ಶಿಕ್ಷೆ ನೀಡಬೇಕೆಂದು ಸುಪ್ರೀಂ ಕೋರ್ಟ್ ತನ್ನ ಆದೇಶವನ್ನು ಎತ್ತಿ ಹಿಡಿದಿತ್ತು. ಸೌದಿಯಲ್ಲಿರುವ ಸಾಮಾಜಿಕ ಕಾರ್ಯಕರ್ತರ ಸತತ ಪ್ರಯತ್ನದ ಫಲವಾಗಿ ಮೃತ ಬಾಲಕನ ಪೋಷಕರು ಕೊನೆಗೂ ಕ್ಷಮಾದಾನ ನೀಡಲು ಮುಂದಾಗಿದ್ದು, ಇದಕ್ಕಾಗಿ ಆ ಕುಟುಂಬವು ಬೇಡಿಕೆ ಇಟ್ಟ ಪರಿಹಾರವನ್ನು ಕೇಳಿ ರಹೀಂ ಕುಟುಂಬಸ್ಥರ ಆಸೆ ನುಚ್ಚುನೂರಾಗಿತ್ತು. ಯಾವುದೇ ಕನಿಕರ ತೋರಿಸದೆ 34 ಕೋಟಿ ಭಾರತೀಯ ರೂಪಾಯಿಗಳನ್ನು ಪಾವತಿಸಿದರೆ ಮಾತ್ರ ರಹೀಂಗೆ ಕ್ಷಮಾದಾನ ನೀಡುವುದಾಗಿ ಆ ಹುಡುಗನ ಕುಟುಂಬಸ್ಥರು ಪಟ್ಟು ಹಿಡಿದಿದ್ದರು. ತಾನು ಸಾಯುವುದಕ್ಕಿಂತ ಮೊದಲು ಒಂದು ಬಾರಿಯಾದರೂ ತನ್ನ ಮಗನ ಮುಖವನ್ನು ನೋಡಬೇಕೆಂಬ ಇಚ್ಛೆಯಿಂದ ಕಳೆದ 18 ವರ್ಷಗಳಿಂದ ಸೌದಿ ಅರೇಬಿಯಾದ ಜೈಲಿನಲ್ಲಿರುವ ರಹೀಂನ ತಾಯಿಯ ಆಸೆಗೆ ಎಳ್ಳು ನೀರು ಬಿಟ್ಟಂತಾಗಿತ್ತು. ತನ್ನ ಮಗನ ಆಗಮನದ ನಿರೀಕ್ಷೆಯಲ್ಲಿ ರಹೀಂನ ತಂದೆ ಕಳೆದ ಕೆಲವು ವರ್ಷಗಳ ಹಿಂದೆ ಅಸುನೀಗಿದ್ದರು. ಅಲ್ಲದೆ ರಹೀಂನ ತಾಯಿ ಮಗನನ್ನು ನೋಡುವ ತವಕದಿಂದ ಒಂದು ಸಲ ಮಕ್ಕಾ ಭೇಟಿ ನೀಡಿದ್ದರಾದರೂ ಮಗನನ್ನು ನೋಡಲು ಸಾಧ್ಯವಾಗದೆ ಹಿಂತಿರುಗಿದ್ದರು. ಅಬ್ದುಲ್ ರಹೀಂ ಕಳೆದ 18 ವರ್ಷಗಳಿಂದ ಸೌದಿ ಜೈಲಿನಲ್ಲಿದ್ದು ಕ್ಷಮಾಪಣೆ ಕೋರಿ ಸಲ್ಲಿಸಲಾಗಿದ್ದ ಎಲ್ಲಾ ಮೇಲ್ಮನವಿಗಳನ್ನು ಉನ್ನತ ನ್ಯಾಯಾಲಯಗಳು ತಿರಸ್ಕರಿಸಿದ್ದವು. ತನ್ನ ಕುಟುಂಬದ ಹೊಟ್ಟೆ ಹೊರಿಸಲು ಬಂದ ಓರ್ವ ಅನಿವಾಸಿ ಭಾರತೀಯನ ದುರಾವಸ್ಥೆಯನ್ನು ಕಂಡು ಮರುಕಪಟ್ಟ ಕೇರಳದ ಅನೇಕ ಸಂಘ ಸಂಸ್ಥೆಗಳು ಒಗ್ಗಟ್ಟು ಮತ್ತು ಸಹಾನುಭೂತಿ ಪ್ರದರ್ಶಿಸಿದ್ದು, ಈ ಮೊತ್ತವನ್ನು ಕ್ರೋಢೀಕರಿಸಲು ಯೋಜನೆ ಹಾಕಿದ್ದಲ್ಲೇ ಕೇವಲ 3 ದಿನಗಳಲ್ಲಿ 34 ಕೋಟಿಯನ್ನು ಸಂಗ್ರಹಿಸಿ ದಾಖಲೆ ಬರೆದಿದೆ. ಜಾತಿ ಭೇದವೆನ್ನದೆ ಹಲವರು ತಮ್ಮ ಕೈಲಾದ ಸಹಾಯ ಮಾಡಿದ್ದರಿಂದಾಗಿ ಸುಮಾರು 3 ದಿನಗಳಲ್ಲಿ 34,47,10,614 ರುಗಳನ್ನು ಸಂಗ್ರಹಿಸಲಾಗಿದೆ. ಪಾರದರ್ಶಕತೆಗಾಗಿ ಮೊಬೈಲ್ ಅಪ್ಲಿಕೇಶನ್ ತಯಾರಿಸಿ ನೇರವಾಗಿ ಹಣವನ್ನು ಸಂಗ್ರಹಿಸುವ ಕಾರ್ಯಕ್ಕೆ ಕೈ ಹಾಕಲಾಗಿತ್ತು.
ಅದರಲ್ಲಿ ಕೇರಳ ರಾಜ್ಯದಿಂದ ಸುಮಾರು 24 ಕೋಟಿಯಷ್ಟು ಹಣ ಸಂಗ್ರಹವಾಗಿದ್ದು, ನಮ್ಮ ಕರ್ನಾಟಕ ರಾಜ್ಯದ ದಾನಿಗಳು ಕೂಡ 28,91,743 ರುಗಳನ್ನು ದಾನ ಮಾಡಿದ್ದರು. ಹಣ ಸಂಗ್ರಹಿಸುವ ಉದ್ದೇಶದಿಂದ ಸೌದಿ ಅರೇಬಿಯಾದಲ್ಲಿರುವ ಕೇರಳದ ಮೂಲದ 75ಕ್ಕೂ ಹೆಚ್ಚು ಸಂಸ್ಥೆಗಳು, ಚೆಮ್ಮನೂರು ಜ್ಯುವೆಲರ್ಸ್ ಮಾಲಕರಾದ ಬೋಬಿ ಚೆಮ್ಮನೂರು ಅವರು ಕೆಲವು ದಿನಗಳಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದರು. ಬೋಬಿ ಚೆಮ್ಮನೂರು ಒಂದು ಹೆಜ್ಜೆ ಮುಂದೆ ಹೋಗಿ ತಮ್ಮ ಕೆಲ ಉತ್ಪನ್ನಗಳನ್ನು ಮಾರಾಟ ಮಾಡಿ ಅದರಿಂದ ಬಂದ ಹಣವನ್ನು ನೆರವು ನೀಡಿದ್ದರಲ್ಲದೆ ಕೇರಳದಾದ್ಯಂತ ಯಾತ್ರೆ ಆರಂಭಿಸಿದ್ದರು. ಬೋಬಿ ಚೆಮ್ಮನೂರು ಅವರ ಈ ಕಾರ್ಯಕ್ಕೆ ಎಲ್ಲೆಡೆ ಪ್ರಶಂಸೆ ವ್ಯಕ್ತವಾಗಿತ್ತು. ಜಾತಿ ಮತ ಭೇದವಿಲ್ಲದೆ ತಮ್ಮ ಕೈಲಾದ ಸಹಾಯ ಮಾಡಿದ ಲಕ್ಷಾಂತರ ದಾನಿಗಳ ನೆರವಿನಿಂದಾಗಿ ಇಂದು ಹೊಸ Kerala story ಬಿಡುಗಡೆಗೆ ಸಾಕ್ಷಿಯಾಗಿದೆ. ಕಾಲ್ಪನಿಕ ಚಿತ್ರಗಳ ಮೂಲಕ the Kerala story ಚಿತ್ರವು ದೇಶವನ್ನೇ ವಿಭಜಿಸಲು ಹೊರಟಂತಹ ಸಂದರ್ಭದಲ್ಲಿ ರಹೀಂ ಹೆಸರಿನಲ್ಲಿ ಸಂಗ್ರಹವಾದ 34 ಕೋಟಿ ರು ಹಣದ ಕೇರಳ ಸ್ಟೋರಿಯು ಅರಬ್ ದೇಶವನ್ನೇ ಸೋಲಿಸಿದೆ. ಆಯುಷ್ಯ ಗಟ್ಟಿಯಾಗಿದ್ದರೆ ಯಾವ ರೂಪದಲ್ಲಾದರೂ ಬದುಕಿ ಬಾಳಬಹುದು ಎಂಬುದನ್ನು ಇದು ದೃಢೀಕರಿಸಿದೆ. ಈ ಮೂಲಕ ರಹೀಂಗೆ 18 ವರ್ಷಗಳ ಬಳಿಕ ಜೈಲಿನಿಂದ ಬಿಡುಗಡೆ ಭಾಗ್ಯ ದೊರೆಯುವಂತಾಗಿದೆ.